ಓಶೋ ಅನ್ನುವ ಪದ ಓಶಿಯಾನಿಕ್ ಎಂಬುದರಿಂದ ಬಂದಿದೆ. ಎಂದ್ರೆ ಏನರ್ಥ ಅಂದ್ರೆ ಸಾಗರದಲ್ಲಿ ಸಮ್ಮಿಲನವಾಗುವುದು ಮತ್ತು ಆಶೀರ್ವಾದಗಳನ್ನು ಪಡೆದ ವ್ಯಕ್ತಿ ಅಂತ ಅರ್ಥ. ಭಾರತ ದೇಶದಲ್ಲಿ ಬುದ್ಧನು ಆದ್ಮೇಲೆ ಜನಿಸಿದ ಅವತಾರ ಪುರುಷ ಓಶೋ ಅಂತಾನು ಹೇಳ್ತಾರೆ. ನವ್ಯ ಯುಗಕ್ಕೆ ಒಬ್ಬ ಆಶಾಕಿರಣ ಓಶೋ ಅಂತಾನು ಹೇಳ್ತಾರೆ. ಅಷ್ಟೇ ಅಲ್ಲ, ಇವರನ್ನು ಜೋರ್ಬಾದ ಬುದ್ಧ ಎಂದು ಕರೆಯುತ್ತಾರೆ. ಏನಿದರ ಅರ್ಥ ಅಂದ್ರೆ ಭೌತಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಸುಸಂಪನ್ನರಾಗಿರೋರೇ ಜೋರ್ಬಾದ ಬುದ್ಧ. ಆಧ್ಯಾತ್ಮಿಕವಾಗಿ, ಪ್ರಾಪಂಚಿಕವಾಗಿ ಎಲ್ಲದರಲ್ಲೂ ಹ್ಯಾಪಿಯಿಂದ, ಆನಂದದಿಂದ ಜೀವನ ಮಾಡ್ತಿರೋರೇ ಜೋರ್ಬಾದ ಬುದ್ಧ. ಇವರು ಆ ಪರಮಾತ್ಮನ ಹೊಂದಬೇಕಂದ್ರೆ 4 ದ್ವಾರಗಳು: ಕರುಣೆ, ಮೈತ್ರಿ, ಮುದಿತವು, ಉಪೇಕ್ಷ ಅಂತ 4 ಸ್ಟೆಪ್ಸ್, 4 ಸೋಪಾನಗಳನ್ನು ನಮ್ಗೆ ತಿಳಿಸಿದ್ದಾರೆ. ಆದ್ರೆ ಇವರು ಒಂದು ಸೂಚನೆ ಕೊಟ್ಟಿದ್ದಾರೆ, ಏನಂದ್ರೆ ನೀವು ಈ 4 ವಿಷಯಗಳ ಬಗ್ಗೆ ಸರಿಯಾಗಿ ಅವಗಾಹನೆ ಮಾಡ್ಕೊಳ್ಬೇಕು ಅಂದ್ರೆ ಅವರು ಒಂದು ವರ್ಕ್ಶಾಪ್ ಮಾಡ್ತಾರೆ, 3 days workshop. ಆ ವರ್ಕ್ಶಾಪ್ ಹೋದ್ಮೇಲೆ ಮೊದಲನೇದಾಗಿ 3 ಸೂಚನೆಗಳನ್ನು ಅವ್ರು ಕೊಡ್ತಾರೆ. ಆ 3 ಸೂಚನೆಗಳನ್ನು ಪಾಲಿಸಿದ್ರೆ ಮಾತ್ರ ನಿಮಗೆ ಈ 4 ಸೋಪಾನ ಅರ್ಥ ಆಗುತ್ತೆ ಅಂತ ಓಶೋ ಅವರು ಹೇಳ್ತಾರೆ. ಮೊದಲನೇದು ವರ್ತಮಾನದಲ್ಲಿ ಜೀವಿಸೋದು. ಎರಡನೇದು, ನಾವು ಯಾವಾಗ್ಲೂ ಏನ್ ಮಾಡ್ತಾ ಇರ್ತೀವಿ, ಇವತ್ತು ಈ ಒಂದ್ ಸಬ್ಜೆಕ್ಟ್ ಕೇಳೋದು, ಇವತ್ತು ಒಂದು ಸಾಧನೆ ಮಾಡೋದು, ನಾಳೆ ಮತ್ತೊಂದು, ನಾಳೆ ಮತ್ತೊಂದು, ಅಂದ್ರೆ ಯಾವ್ದು ಕೇಳ್ತಾ ಇರ್ತೀವಿ, ಆಚರಣೆ ಮಾಡಲ್ಲ. ಸುಮ್ನೆ ಕೇಳೋದು, ವಿಚಾರಣೆ ಮಾಡೋದು, ಮುಂದಕ್ಕೆ ಹೋಗೋದು, ಕೇಳೋದು, ಆಲೋಚನೆ ಮಾಡೋದು, ವಿಚಾರಣೆ ಮಾಡೋದು, ಬಿಟ್ಬಿಡೋದು. ಯಾವತ್ತು ನೀವು ಆಚರಣೆ ಮಾಡಲ್ಲ. ಯಾವ್ದಾದ್ರೂ ಒಂದು 41 ದಿನ ಆಚರಣೆ ಮಾಡಿದ್ರೆ ಮಾತ್ರ ಅದರ ಫಲ ನಿಮಗೆ ಸಿಗತ್ತೆ. ನೀವು ಆದ್ರೆ ಒಂದು ಚಕ್ರದಲ್ಲಿ ಸಿಕ್ಕಾಕೊಂಡಿದ್ವಿ, ಇವತ್ತು ರವಿಶಂಕರ್ ಗುರೂಜಿದು ಕೇಳೋದು, ಆಲೋಚನೆ ಮಾಡೋದು, ಇದು ಕರೆಕ್ಟಾ, ಪಿರಮಿಡ್ ಸೊಸೈಟಿದ್ ಕೇಳೋದು ಇದು ಕರೆಕ್ಟಾ, ಬ್ರಹ್ಮಕುಮಾರಿದ್ ಕೇಳೋದು ಇದು ಕರೆಕ್ಟಾ, ಎಲ್ಲವೂ ಕರೆಕ್ಟೇ. ಆದ್ರೆ ಒಂದು ಪ್ರಾಕ್ಟೀಸ್ ಮಾಡಿದ್ರೆ ಅದ್ರ ಫಲ ನಮ್ಗೆ ಸಿಗತ್ತೆ. ಆದ್ರೆ ನೀವು ಇದೇ ಚಕ್ರದಲ್ಲಿ ಇರ್ತೀರಾ. ಮೂರನೇದು, ನಾವು ಬಾಹ್ಯ ಪ್ರಯಾಣಕ್ಕಿಂತ ಅಂತರ್ ಪ್ರಯಾಣ ಮಾಡ್ಬೇಕು ಅಂತ ಈ 3 ಸೂಚನೆಗಳನ್ನು ಅವರು ಆ ಶಿಬಿರಾರ್ಥಿಗಳಿಗೆ ಕೊಡ್ತಾರೆ. ಮೊದಲನೇದು ವರ್ತಮಾನದಲ್ಲಿ ಇರ್ಬೇಕು, ಎರಡನೇದು ಯಾವ್ದು ಕೇಳ್ತೀವೋ ಅದನ್ನ ಆಚರಣೆ ಮಾಡ್ಬೇಕು, ಮೂರನೇದು ಬಾಹ್ಯ ಪ್ರಯಾಣಕ್ಕಿಂತ ಅಂತರ್ ಪ್ರಯಾಣವನ್ನು ಜಾಸ್ತಿ ಮಾಡ್ಬೇಕು. ಈ ವರ್ತಮಾನದಲ್ಲಿ ಇರ್ಬೇಕು ಅನ್ನೋದಕ್ಕೆ ಮತ್ತು ಇನ್ನೊಂದು ಯಾವಾಗ್ಲೂ ನಾವು ಆಲೋಚನೆ ಮಾಡ್ತಾ ಇರ್ತೀವಿ, ಯಾವ್ದು ಆಚರಣೆ ಮಾಡಲ್ಲ. ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಮಿಲಿಟರಿನಲ್ಲಿ ಸೇರ್ಬೇಕು ಅನ್ಕೊಂತಾನೆ. ಅವನ ಅವನಿಗೆ ಯಾವ ಕೆಲ್ಸನೂ ಮಾಡಕ್ ಬರೋದಿಲ್ಲ, ಬರೀ ವಿಚಾರಣೆ ಮಾಡೋದು, ಬೇರೆ ಕೆಲ್ಸ ಯಾವ್ದು ಅವ್ರಿಗೆ ಗೊತ್ತಾಗೋದಿಲ್ಲ. ಸಂಪೂರ್ಣ ಆರೋಗ್ಯದಿಂದ ಇರ್ತಾರೆ ಅವರು. ಡಾಕ್ಟರ್ಸ್ ಇವ್ರನ್ನ ನೋಡಿದ ತಕ್ಷಣ ಮಿಲ್ಟ್ರಿಗೆ ಸೆಲೆಕ್ಟ್ ಆಯ್ಕೆ ಮಾಡ್ತಾರೆ. ಇವನ್ಗೆ ಯಾವ ಕೆಲಸ ಬರುವುದಿಲ್ಲ ಅಂತ ಯಾರಿಗೂ ಗೊತ್ತಾಗೋದು ಇಲ್ಲ. ಮೊದಲನೇ ದಿನ ಕವಾಯತು ಸ್ಟಾರ್ಟ್ ಆಯ್ತು. ಅವ್ರ ಶಿಕ್ಷಕ ಬಂದಿರ್ತಾರಲ್ವ, ಅವ್ರು ಲೆಫ್ಟ್ ಟರ್ನ್ ಅಂತಾರೆ, ಇವ್ರು ತಿರ್ಗೋದೇ ಇಲ್ಲ. ರೈಟ್ ಟರ್ನ್ ಅಂತಾರೆ, ತಿರ್ಗೋದೇ ಇಲ್ಲ. ಅವಾಗ ಆ ಶಿಕ್ಷಕ ಇವ್ರ ಹತ್ರ ಬಂದು, ಏನು ನಿಮ್ಗೆ ಕೇಳಿಸ್ತಾ ಇಲ್ವಾ, ಯಾಕೆ ನೀವು ತಿರುಗ್ತಾನೆ ಇಲ್ಲ ಅಂದ್ರೆ, ನನಗ್ ಕೇಳಿಸ್ತಾ ಇದೆ, ಆದ್ರೆ ತಿರುಗ್ಬೇಕಾ ಬೇಡವಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತಾರೆ. ಅವಾಗ ಇವ್ರು ಹೇಳ್ತಾರೆ, ಸೈನಿಕ ಜೀವನದಲ್ಲಿ ಇಷ್ಟೊಂದು ಆಲೋಚನೆ ಮಾಡಿದ್ರೆ ಅದು ಕಷ್ಟ. ಶಿಕ್ಷಕರಿಗೆ ಇವ್ರ ಬಗ್ಗೆ ಎಂಕ್ವೈರಿ ಮಾಡ್ತಾರೆ. ಆವಾಗ ಗೊತ್ತಾಗತ್ತೆ, ಒಬ್ಬ ಹುಡುಗಿ 5 ವರ್ಷದ ಹಿಂದೆ ಇವ್ರ ಹತ್ರ ಬಂದು ನಾನು ನಿಮ್ಮನ್ನು ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ದಾಗ ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತಾರಂತೆ ಇವ್ರು. 5 ವರ್ಷ ಆದ್ಮೇಲೆ ಅವ್ರ ಹತ್ರ ಹೋಗ್ತಾರೆ. 3-4 ವರ್ಷ ಆದ್ಮೇಲೆ ಹೋಗಿ ನಾನು ಇವಾಗ ಸಿದ್ಧವಾಗಿದ್ದೀನಿ, ನಿಮ್ ಜೊತೆ ನಿಮ್ಮನ್ನು ವಿವಾಹ ಮಾಡ್ಕೊಂತೀನಿ ಅಂತ ಹೇಳೋದಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಆ ಹುಡುಗಿಗೆ ಮದುವೆ ಆಗಿ ಮಕ್ಕಳು ಸಹ ಒಂದು ಮಗು ಆಗಿರ್ತಾರೆ. ಅದೇ ಆವಾಗ ಇವ್ರಿಗೆ ಏನ್ ಮಾಡ್ಬೇಕು, ಇವ್ರನ್ನ ಅರ್ಥ ಆಗೋದಿಲ್ಲ. ಸರಿ, ಇವರನ್ನು ಅಡಿಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಬಟಾಣಿಕಾಯಿ ಇರುತ್ತೆ, ಅದನ್ನು ಒಂದು ಬಟ್ಲು ಕೊಟ್ಟು ಸಣ್ಣದೆಲ್ಲ ಒಂದು ಬಟ್ಲಿಗೆ ಹಾಕು, ಸುಲ್ದು ಬಿಟ್ಟು ಸಣ್ಣದು ಒಂದು ಬಟ್ಲಿಗೆ ಹಾಕು, ದಪ್ಪದಿ ಮತ್ತೊಂದು ಬಟ್ಲಿಗೆ ಹಾಕು ಅಂತ ಹೇಳ್ತಾರೆ. ಇವರು ಒಂದು 2 ಅವರ್ಸ್ ಬಿಟ್ಕೊಂಡು ಶಿಕ್ಷಕನ್ ಬರ್ತಾರೆ. ಏನು ಒಂದು ಬಟಾಣಿಕಾಯಿನೂ ಅವ್ರು ಸುಲ್ದೇ ಇರಲ್ಲ. ಯಾಕೆ ಅಂದ್ರೆ ನೀವೇನೋ ಸಣ್ಣದು ಒಂದಕ್ ಹಾಕು, ದಪ್ಪದ ಮತ್ತೊಂದಕ್ ಹಾಕು ಅಂತ ಹೇಳಿದೀರಾ, ಆದ್ರೆ ಮೀಡಿಯಂ ಸೈಜ್ ಎಲ್ಲಿ ಹಾಕ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಓಶೋರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಇದೇ ರೀತಿ ಕೇಳೋದು, ವಿಚಾರಣೆ ಮಾಡೋದು, ಯೋಚನೆ ಮಾಡೋದಲ್ಲೇ ಇರ್ತೀರಾ. ಕೇಳಿದ ತಕ್ಷಣ ಆಚರಣೆ ಮಾಡ್ಬೇಕು, ಇಲ್ಲ ಅಂದ್ರೆ ವೇಸ್ಟ್ ಅದು. ಅದಕ್ಕೆ ನಾವು ವರ್ತಮಾನದಲ್ಲಿ ಜೀವನ ಮಾಡ್ಬೇಕು. ಕೇಳಿದ ತಕ್ಷಣ ಆಚರಣೆ ಮಾಡಿ, ನಿಮ್ಗೆ ಸರಿಯಾಗ್ಲಿಲ್ಲ ಅಂತ ಆಮೇಲೆ ಬಿಟ್ಬಿಡ್ಬೋದು. ಬಾಹ್ಯ ಪ್ರಯಾಣಕ್ಕಿಂತ ಅಂತರ್ ಪ್ರಯಾಣ ಮಾಡ್ಬೇಕು ಅಂತ ಓಶೋ ಅವ್ರು ಹೇಳ್ತಾರೆ. ಈ 3 ಸೂಚನೆಗಳನ್ನು ನೀವು ಪಾಲನೆ ಮಾಡಿದ್ರೆ ನಿಮ್ಗೆ ಈ 4 ಅರ್ಥ ಆಗತ್ತೆ. ಮೊದಲನೇದು ಕರುಣೆ. ಕರುಣೆ ಅಂದ್ರೆ ಏನು ಅಂದ್ರೆ ಪ್ರಾಣಶಕ್ತಿ, ಹರಿಯುತ್ತಿರುವ ಪ್ರೀತಿ, ಹರಿಯುತ್ತಿರುವ ಪ್ರೇಮ. ನಾವು ಪ್ರೇಮ ಎನ್ನುತ್ತಿರುವುದು ಏನಾಗುತ್ತೆ ಅಂದ್ರೆ ಯಾರೋ ಒಬ್ಬರನ್ನು ಹಿಡಿದು ಇಟ್ಕೊಂಡಿರುತ್ತೆ. ಕೆಲವು ಜನರ ಮೇಲೆ ನಮ್ಗೆ ಪ್ರೀತಿ ಇರುತ್ತೆ, ಕೆಲವರಂದ್ರೆ ನಮ್ಗೆ ಇಷ್ಟ ಆಗೋದಿಲ್ಲ. ಕರುಣೆ ಎಂದು ಕೂಡಲೇ ನಮ್ಗೆ ಯಾರು ನೆನಪಾಗ್ತಾರೆ? ಜೀಸಸ್ ಕ್ರೈಸ್ಟ್ ನೆನಪಾಗ್ತಾರೆ. ಅದು ಅವರನ್ನು ಕರುಣಾಮಯಿ ಅಂತ ಸಹ, ಕರುಣಾಮಯ ಮಯಿ ಅಂತಾನು ಕರೀತಾರೆ. ಯಾಕಂದ್ರೆ ಅವರು ಸಮಸ್ತ ಸೃಷ್ಟಿಯ ಕಡೆಗೆ ಪ್ರೀತಿಯನ್ನು ತೋರುವುದೇ ಕರುಣೆ. ನಾವೇನ್ ಮಾಡ್ತಾ ಇರ್ತೀವಿ? ಕೆಲವರನ್ನು ಪ್ರೀತಿ ಮಾಡ್ತಾ ಇರ್ತೀವಿ, ಕೆಲವರನ್ನು ದ್ವೇಷಿಸುತ್ತಾ ಇರ್ತೀವಿ. ಎಲ್ಲ ಪ್ರೇಮ ಪ್ರವಾಹ ಅದು ಯಾವಾಗಲೂ ಪ್ರವಾಹಿಸುತ್ತಾ ಇರ್ಬೇಕು, ಇಲ್ಲದಿದ್ದರೆ ಅದು ಪ್ರೀತಿ ಅಲ್ಲ. ಜೀಸಸ್ ಸಮಸ್ತ ಸೃಷ್ಟಿಯನ್ನು ಪ್ರೀತಿಸುತ್ತಾರೆ, ಆದ್ದರಿಂದಲೇ ಅವರನ್ನು ಕರುಣಾಮಯಿ ಅಂತ ಕೇಳ್ತೀವಿ. ಇವಾಗ ನೋಡಿ, ಒಂದು ಪುಷ್ಪವು ವಿಕಸಿಸಿ ಒಬ್ಬ ಪ್ರತ್ಯೇಕ ವ್ಯಕ್ತಿಗೆ ಮಾತ್ರ ನಾನು ಸುಗಂಧವನ್ನು ಕೊಡ್ತೀನಿ ಅನ್ನತ್ತ, ಪ್ರತ್ಯೇಕ ವ್ಯಕ್ತಿಗೆ ಮಾತ್ರ ಸುಗಂಧವನ್ನು ನೀಡುವುದಿಲ್ಲ. ನಾವು ಹೂವಿನಂತೆ ಆಗಬೇಕಂದ್ರೆ ನಾನು ನನ್ನದು ಅನ್ನುವುದು ತ್ಯಜಿಸಬೇಕು ಅಂತಾರೆ ಓಶೋ ಅವರು. ಇವಾಗ ಆ ಒಂದು ಮಲ್ಲಿಗೆ ಹೂವು ನಮ್ಮ ಮನೆಯಲ್ಲಿ ಬಿಟ್ಟಿರತ್ತೆ. ಆ ರೋಡ್ನಲ್ಲಿ ಯಾರ್ಯಾರು ಹೋಗ್ತಾರೋ ಅವ್ರಿಗೆಲ್ಲರಿಗೂ ಅದು ಸುವಾಸನೆ ಕೊಡುತ್ತೆ. ಇವ್ರು ಹತ್ಯೆ ಮಾಡಿರೋರ್ಗೆ ಇವ್ರು ಕೊಡಲ್ಲ, ಇವ್ರು ಕಳ್ಳ ಇವ್ರು ಕೊಡಲ್ಲ, ಇವ್ರು ವೇಶ್ಯೆ ಇವ್ರು ಕೊಡಲ್ಲ ಅಂತ ಏನು ಅನ್ನಲ್ಲ. ಯಾರಾದ್ರೂ ಅವ್ರಿಗೆ ಅವ್ರ ಬಗ್ಗೆ ಯೋಚನೆ ಇಲ್ಲ. ಇದರ ವೃತ್ತಿ ಏನು? ಆ ಸುವಾಸನೆಯನ್ನು ಎಲ್ಲರಿಗೂ ನೀಡುವುದು, ಆ ವಾಸನೆ ಪ್ರವಾಹ ಮಾಡೋದಷ್ಟೇ. ಅದೇ ರೀತಿ ನಾವು ತಯಾರಾಗ್ಬೇಕು. ಆವಾಗ ನಾವು ಕರುಣೆ ಎನ್ನುವ ಮೊದಲನೇ ದ್ವಾರವನ್ನು ಹತ್ತುವುದಕ್ಕೆ ಅರ್ಹರು. ಅದಕ್ಕೆ ನಾವು ನಾನು ನನ್ನದ್ದು ಅನ್ನೋದು ಬಿಟ್ರೆ ಮಾತ್ರ ಅಲ್ಲಿ ಹೋಗುವುದಕ್ಕೆ ಆಗತ್ತೆ. ನಾನು ನನ್ನದೇ ಅನ್ನೋದಿದ್ದಾಗ ಅಲ್ಲಿ ಕರುಣೆ ಇರೋದಿಲ್ಲ. ಅಹಂ ಇದ್ದಾಗ ಪ್ರವಾಹ ಸ್ತಬ್ಧವಾಗುತ್ತೆ. ನೋಡಿ, ನಾವು ಒಂದೆರಡು ಮೂರು ಎಕ್ಸಾಂಪಲ್ಸ್ ಇಲ್ಲಿ ವಿಚಾರಣೆ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ. ಇವಾಗ ನಾವು 1 ಕೋಟಿ ರೂಪಾಯಿ ಸಂಪಾದನೆ ಮಾಡಿದೀವಿ, ಆವಾಗ ನಮ್ಮ ಅಹಂ ಹೇಗಿರುತ್ತೆ ನಮ್ಮ ಮನಸ್ಸಿನಲ್ಲಿ, ಓ ನಾನೇ ಕಷ್ಟಪಟ್ಟು ಎಲ್ಲ ಮಾಡಿದೀನಿ ಅಂತ, ಇಷ್ಟು ವರ್ಷದಿಂದ ದುಡಿದಿದ್ದಾರೆ ಬೇರೆಯವರು, ನಾ ಇಷ್ಟು ಮಾತ್ರ ಇಲ್ಲ, ನಾನು ಒಂದು ವರ್ಷದ ಒಳಗೆ ಇಷ್ಟು ಮಾಡಿದೀನಿ ಅಂತ ನಮ್ಮೊಳಗಡೆ ಅಹಂಕಾರ ಇರುತ್ತೆ. ಒಂದು 5-6 ಬುಕ್ಸ್ ಓಶೋ ಅವ್ರದ್ದು ಸೇತ್ದೋ ಓದ್ಬಿಡ್ತಿರ್ತೀವಿ. ಆವಾಗ ಅದು ಅರ್ಥ ಆಗಿರತ್ತೆ ನಮ್ಗೆ. ಆವಾಗ ನನ್ಗೆ ಇಷ್ಟು ಬುಕ್ಸ್ ಅರ್ಥ ಆಗಿದೆ, ಎಷ್ಟು ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂತ ಒಂದು ಅಹಂದಿಂದ ಹೇಳ್ಕೊಂತ ಇರ್ತೀವಿ. ಒಂದು 10 ದಿನ ಉಪವಾಸ ಮಾಡಿದೀವಿ, ನಾನು 10 ದಿನ ಮಾಡಿದೀನಿ, ಎಷ್ಟು ಗ್ರೇಟಪ್ಪ ನಾನು ಮಾಡಿರೋದು ಗ್ರೇಟೇ, ಆದ್ರೆ ಒಂದು ಅಹಂಕಾರ ರೀತಿ ವ್ಯವಹಾರ ಮಾಡ್ತೀರಾ. ಅವೆಲ್ಲವೂ ಚಿಕ್ಕ ಚಿಕ್ಕವಾದ್ರೂ ನಾವು ಪರಿಶೀಲನೆ ಮಾಡ್ಬೇಕು. ಇದನ್ನೇ ಸ್ವ ಅಧ್ಯಾಯ ಅಂತ ಪತ್ರೀಜಿ ಹೇಳ್ತಾರೆ. ಬುಕ್ಸ್ ಓದೋದೊಂದೇ ಅಲ್ವಾ ಸ್ವ ಅಧ್ಯಾಯ. ಈ ನಮ್ಮನ್ನು ನಾವು ಓದ್ಕೊಂಡುವುದು ಸ್ವ ಅಧ್ಯಾಯ.
ಅಹಂಕಾರ ಸದಾ ಏನ್ ಹೇಳ್ತಾ ಇರುತ್ತೆ? ಎಲ್ಲವನ್ನೂ ಕೂಡಿ ಹಾಕು ಎಂದು ಹೇಳುತ್ತಿರುತ್ತೆ. ಕರುಣೆ ಸದಾ ನಿನ್ನ ಬಳಿ ಇರುವುದನ್ನು ಎಲ್ಲರಿಗೂ ಹಂಚು ಅಂತ ಹೇಳ್ತಾ ಇರುತ್ತೆ. ಅಹಂಕಾರ ಯಾವಾಗಲೂ ಗರ್ವದಿಂದ ಇರುತ್ತೆ. ಅಶೋಕನ ಜೀವನದಲ್ಲಿ ಒಂದು ಘಟನೆ ನಡೆದಿದೆ, ಅದು ನಾನು ಇವತ್ತು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಅಶೋಕನಿದ್ದ ಊರಿನಲ್ಲಿ ಒಬ್ಬ ಭಿಕ್ಷಕರು ಬಂದಿದ್ರು. ಅಶೋಕ ಹೋಗಿ ಆ ಭಿಕ್ಷಕನ ಚರಣಗಳಲ್ಲಿ ತಲೆ ಇಡುತ್ತಾನೆ. ಅವರು ಮಂತ್ರಿ ಜೊತೆ ಹೋಗಿರ್ತಾರೆ. ಮಂತ್ರಿಗೆ ಆ ಭಿಕ್ಷಕನ ಚರಣಗಳಲ್ಲಿ ತಲೆ ಇಟ್ಟಿರುವುದು ಇಷ್ಟ ಆಗೋದಿಲ್ಲ. ಇಷ್ಟವಾಗದೆ ಆ ರಾಜನ ಹತ್ರ ಏನ್ ಹೇಳ್ತಾರೆ ಅಂದ್ರೆ, ನೀವು ಒಬ್ಬ ಸಾಮ್ರಾಟು, ಒಬ್ಬ ಮಹಾರಾಜ, ಬಹುಶಃ ಈ ಜಗತ್ತಿನಲ್ಲಿ ನೀವು ಹೊಂದಿದ ಕೀರ್ತಿ ಯಾರು ಹೊಂದಿಲ್ಲ. ನೀವು ಹೇಗೆ, ಯಾಕೆ ನೀವು ಹೀಗೆ ಹೋಗಿ ಭಿಕ್ಷಕನ ಚರಣಗಳಲ್ಲಿ ತಲೆ ಇಡುವುದು ಅಂತ ನನಗದಿಷ್ಟ ಆಗ್ಲಿಲ್ಲ ಅಂತ ಆ ಮಂತ್ರಿ ಹೇಳ್ತಾರೆ. ಅವಾಗ ಅಶೋಕ ಸುಮ್ನೆ ನಗ್ದು ಬಿಟ್ಬಿಡ್ತಾರೆ. ಒಂದೆರಡು ಮೂರು ತಿಂಗಳು ಆದ್ಮೇಲೆ ಮಂತ್ರಿಯನ್ನು ಕರೆದು ಒಂದು ಅದು ಬಾಸ್ಕೆಟ್ ಅನ್ನು ಕೊಟ್ಟು, ನೀನು ಊರಲ್ಲಿ ಹೋಗಿ ಈ ಸಾಮಾನನ್ನು ಮಾರಿ ಬರ್ಬೇಕೆಂದು ಹೇಳ್ತಾರೆ. ಆ ಬಾಸ್ಕೆಟ್ ಅಲ್ಲಿ, ಆ ಬುಟ್ಟಿಯಲ್ಲಿ ಏನೇನಿರತ್ತೆ ಅಂದ್ರೆ, ತುಂಬಾ ವಿಚಿತ್ರವಾದ ಮೇಕೆ ತಲೆ, ಸಿಂಹದ ತಲೆ, ಹಸುವಿನ ತಲೆ, ಮನುಷ್ಯನ ತಲೆ, ಹುಲಿ ತಲೆ, ಈ ತರ ವಿಚಿತ್ರವಾದ ಎಲ್ಲ ತಲೆಗಳಿರತ್ತೆ. ಸರಿ, ಆ ಮಂತ್ರಿ ಹೋಗ್ತಾನೆ, ಎಲ್ಲವನ್ನು ಮಾರುತ್ತಾನೆ. ಆದ್ರೆ ಮನುಷ್ಯನ ತಲೆ ಮಾತ್ರ ಯಾರು ತಗೊಂಡಿದೆ ಇಲ್ಲ. ಮತ್ತೆ ರಾಜ್ಯಕ್ಕೆ ವಾಪಸ್ ಬರ್ತಾನೆ ಆಸ್ಥಾನಕ್ಕೆ. ಅಶೋಕ್ನ ಹತ್ರ ಹೇಳ್ತಾರೆ, ಏನಂದ್ರೆ ಎಲ್ಲಾ ತಗೊಂಡ್ರು ಮನುಷ್ಯನ ತಲೆ ಯಾರು ತಗೊಂತಾನೆ ಇಲ್ಲ ಅಂತ. ಅಶೋಕನ್ ಹೇಳ್ತಾನೆ, ನೀವು ಹೋಗಿ ಸುಮ್ನೆ ಏನು ದುಡ್ಡು ಬೇಡ, ಸುಮ್ನೆ ಕೊಟ್ಬಿಟ್ ಬಾ ಅಂತ. ಹೋಗ್ತಾನೆ, ಸುಮ್ನೆನೂ ಯಾರು ತಗೊಂಡಿಲ್ಲ, ಉಚಿತವಾಗಿಯೂ ಯಾರು ತೆಗೆದುಕೊಳ್ಳಲು ತಯಾರೇ ಇಲ್ಲ. ಆವಾಗ ಅಶೋಕ ಚಕ್ರವರ್ತಿ ಆ ಮಂತ್ರಿ ಜೊತೆ ಕೇಳ್ತಾರೆ, ನಾನು ಸತ್ತರೆ ನನ್ನ ತಲೆಯನ್ನು ಯಾರಾದ್ರೂ ತೆಗೆದುಕೊಳ್ಳುತ್ತಾರಾ ಎಂದು ಕೇಳಿದಾಗ ಮಂತ್ರಿ ಇಲ್ಲವೆನ್ನುತ್ತಾನೆ. ಹಾಗಾದರೆ ಬೆಲೆ ಇಲ್ಲದ ತಲೆಯನ್ನು ಭಿಕ್ಷಕನ ಚರಣಗಳಲ್ಲಿ ಇಟ್ಟರೆ ಆಂದೋಲನ ಯಾಕೆ? ಆದ್ರೆ ಮನುಷ್ಯನ ತಲ ಅಹಂಕಾರಕ್ಕೆ ಚಿಹ್ನ, ಅದಕ್ಕೆ ಬೆಲೆ ಇಲ್ಲ. ಅಹಂಕಾರ ಸದಾ ಏನ ಮಾಡ್ತಾ ಇರತ್ತೆ? ಹೊರಗಡೆಯಿಂದ ತನ್ನೊಳಗಡೆ ಎಲ್ಲವನ್ನು ತೆಗೆದುಕೊಳ್ಬಾ, ಅದು ಬೇಕು ಇದು ಬೇಕು, ಅವ್ರು ಪ್ರೀತಿಸ್ಬೇಕು ಇವ್ರು ಪ್ರೀತಿಸ್ಬೇಕು, ಅವ್ರು ಹೊಗಳ್ಬೇಕು ಇವ್ರು ಹೊಗಳ್ಬೇಕು, ಅವ್ರು ನನ್ ಜೊತೆನೆ ಇರ್ಬೇಕು, ನನ್ ಜೊತೆನೆ ಫ್ರೆಂಡ್ಶಿಪ್ ಮಾಡ್ಬೇಕು, ಎಲ್ಲ ಬೇಕು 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 ಅಂತ ಈ ಅಹಂಕಾರ ಇರತ್ತೆ. ಆದ್ರೆ ಕರುಣೆ ಮತ್ತೆ ಪ್ರೇಮವು ಒಳಗಡೆಯಿಂದ ಹೊರಗಡೆ ಹರಿಯುವುದು. ಅದಕ್ಕೆ ಜೀವನ ಸೂತ್ರ ಏನಂದ್ರೆ ಕೊಡುವುದು, ಹಂಚುವುದು, ವ್ಯಾಪಿಸುವುದು.
ನಾನು ಸದಾ ಇತರರನ್ನ ಪ್ರೇಮೆಯನ್ನು ಅಪೇಕ್ಷಿಸುತ್ತಾ ಇರ್ತೀನಿ. ನನ್ ಗಂಡ ನನ್ನ ಪ್ರೀತಿಸ್ಬೇಕು, ಮಕ್ಕಳು ಪ್ರೀತಿಸ್ಬೇಕು, ಎಲ್ಲಿ ಯಾರು ನನ್ನನ್ನು ಪ್ರೀತಿಸ್ತಾನೆ ಇಲ್ಲ ಅಂತ ಅಪೇಕ್ಷಿಸುತ್ತಾ ಭಿಕ್ಷುಕನ ಸ್ಥಿತಿಯಲ್ಲಿ ನಾವು ಇದ್ದೀವಿ. ಅದಕ್ಕೆ ಇಲ್ಲಿ ನಮ್ಮ ಪೂಜ್ಯ ಗುರುಗಳು ನೋಡಿ, ಅವ್ರೇನ್ ಹೇಳ್ತಾ ಇರ್ತಾರೆ, ನಿನ್ನ ಬಳಿ ಇರುವುದನ್ನು ಎಲ್ಲರಿಗೂ ನೀಡು, ಹಂಚು, ಆಗ ಅವು ನಿನ್ನು ಅದು ಹಂಚಿದ್ರೆ ಅದು ಹೆಚ್ಚಾಗತ್ತೆ ಅಂತ ಸದಾ ಹೇಳುತ್ತಾ ಇರ್ತಾರೆ. ಹಂಚಿದ್ರೆ ಹೆಚ್ಚಾಗತ್ತೆ. ನಾನು ಧ್ಯಾನಕ್ಕೆ ಬಂದಾಗ ಮೊದಲನೇ ಆದಾಗ ಒಳ್ಳೆ ಒಳ್ಳೆ ಮಾಸ್ಟರ್ಸ್ ಎಲ್ಲ ನಮ್ಮೂರ್ಗ್ ಬರೋರು. ಅವ್ರ ಕ್ಲಾಸಸ್ ಹೇಳ್ತಾ ಇದ್ರೆ ನಮ್ಗೆ ಕೆಲವ್ರ ಗೆಳೆಯರು ಫ್ರೆಂಡ್ಸ್ ಕ್ಲಾಸಿಗೆ ಬರೋದಿಲ್ಲ, ಅವ್ರಿಗೇನೋ ಕೆಲ್ಸ ಇರತ್ತೆ ಬರೋದಿಲ್ಲ. ಆವಾಗ ನಮ್ಗೆ ತುಂಬಾ ಆಸಕ್ತಿ, ಇವೆಲ್ಲ ಬರ್ದುಕೊಂಡು ಅವರೆಲ್ಲರಿಗೂ ಹಂಚ್ಬೇಕು ಹಂಚ್ಬೇಕು ಅಂತ. ನಾನು ಯಾವುದೇ ಧ್ಯಾನ ಯಜ್ಞಕ್ಕೆ ಹೋಗ್ಲಿ, ಅಲ್ಲಿ ಏನೇ ವಿಷಯ ಅವ್ರು ಹೇಳ್ತಾ ಇರ್ಲಿ ಅವೆಲ್ಲವನ್ನು ಬರ್ದುಕೊಂಡು ಅವ್ರಿಗೆಲ್ಲ ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಇದ್ದಾಗ ನನ್ನಲ್ಲಿ ತೃಪ್ತಿ, ಆನಂದ, ಅಯ್ಯೋ ಇವ್ರಿಗೆಲ್ಲ ಇದು ಹಂಚಿದೀನಿ ಅಂತ ಒಂದು ಆನಂದ. ಆದ್ರೆ ಅವಾಗ ಅದು ಕರುಣೆ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಈ ಪುಸ್ತಕ ಓದ್ಮೇಲೆ ನನ್ಗೆ ಗೊತ್ತಾಯ್ತು ಇದು ಕರುಣೆ. ಆದ್ರೆ ನಾನು ಧ್ಯಾನ ಅರ್ಧ ಗಂಟೆನೆ ಮಾಡ್ತಾ ಇದ್ದೆ. ಇವೆಲ್ಲ ಮಾಡೋದ್ರಿಂದ ನನಗೆ ಜ್ಞಾನ, ಪುಸ್ತಕ ಅರ್ಥ ಮಾಡ್ಕೊಳ್ಳೋ ರೀತಿ, ನನ್ನ ಜೀವನದಲ್ಲಿ ಬದಲಾವಣೆಗಳೆಲ್ಲ ಆಗ್ತಾ ಇದೆ, ಆಗಿದೆ. ಈ ಕರುಣೆಯಿಂದ ಆಧ್ಯಾತ್ಮಿಕ ಪ್ರಗತಿ ನನ್ನಲ್ಲಿ ತೀವ್ರವಾಗಿ ಮುಂದುವರಿಯಿತು. ಹಂಚುವುದರಿಂದ ತೃಪ್ತಿ, ಆನಂದ ಸಿಗುತ್ತದೆ. ಸಮಸ್ತ ಸೃಷ್ಟಿ ಕಡೆಗೂ ನಾವು ಪ್ರೀತಿಯನ್ನು ತೋರಿಸಬೇಕು. ಇದು ಮೊದಲನೇ ವಾರವು. ಆ ಪ್ರೀತಿಯನ್ನು ತೋರಿಸೋದು ತುಂಬಾ ಮುಖ್ಯವಾದದ್ದು ಅಂತಾರೆ ಓಶೋ ಅವರು. ಪ್ರತಿ ಜಡ ವಸ್ತುವಿನ ಜೊತೆನೂ ಸಹ ನೀವು ಪ್ರೀತಿಯನ್ನು ತೋರಿಸ್ಬೇಕು ಅಂತಾರೆ ಓಶೋ ಅವರು. ಒಬ್ಬ ಕವಿ ರಿಂಟೆ ಅನ್ನೋರು ಒಬ್ರು ಬಗ್ಗೆ ನಾನು ಕೇಳಿದ್ದೀನಿ. ರಿಂಟೆ ಅವರು ಧರಿಸುವ ಬಟ್ಟೆ, ಚಪ್ಪಲಿ, ವಾಚು ಮುಂತಾದ ವಸ್ತುಗಳ ಜೊತೆ ಜೀವವಿರುವಂತೆ ಕಾಣುತ್ತಾ ಇದ್ರು. ಅವಳುಗಳೊಂದಿಗೆ ಸ್ನೇಹದಿಂದ ವ್ಯವಹಾರ ಮಾಡ್ತಾ ಇರೋರು. ಅವರು ಕೋಟ್ ಧರಿಸುವಾಗ ಅದನ್ನು ಏನ್ ಕೇಳ್ತಾ ಇದ್ರೆ ಅಂದ್ರೆ, ನಾವೇನಾದ್ರೂ ಒಂದು ಬಟ್ಟೆ ಹಾಕೋಬೇಕಂದ್ರೆ ನನಗೆ ಇದು ಸೂಟ್ ಆಗಿದ್ಯಾ, ನನಗೆ ಈ ಕಲರ್ ಮ್ಯಾಚ್ ಆಗಿದ್ಯಾ ಅಂತ ನಾವು ನೋಡ್ಕೊಂತಾ ಇರ್ತೀವಿ. ಆದ್ರೆ ರಿಂಟು ಅವರು ಆ ಕೋಟನ್ನು ಧರಿಸುವಾಗ ನಾನು ನಿನಗೆ ಸೂಕ್ತವಾಗಿದ್ದೀನಾ ಅಂತ ಕೋಟು ಕೇಳುವವರಂತೆ. ನನಗೆ ಶೂ ಅನ್ನು ಕುರಿತು ಈ ರೀತಿ ಹೇಳುತ್ತಿದ್ದರು, ನನ್ನ ಜೊತೆ ನೀವು 2 ಮೈಲಿ ನಡೆಯುವುದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಅದನ್ನು ಒರೆಸಿ ಇಡುತ್ತಿದ್ದರು. ಅವರು ಬಳಸುವ ಪ್ರತಿ ವಸ್ತುವನ್ನು ಅದರ ಅಪ್ಪಣೆ ಪಡೆದು ಬಳಸ್ತಾ ಇದ್ರು. ಈ ರೀತಿ ನಾವೆಲ್ಲ ಧನ್ಯತಾ ಭಾವದಿಂದ ಇರಬೇಕು. ಆ ಧನ್ಯತಾ ಭಾವ ನಮ್ಮ ಒಳಗಡೆಯಿಂದ ಬರ್ಬೇಕಂದ್ರೆ ಮೊದಲು ಜಡವಸ್ತುಗಳಿಂದ ಮೊದಲುಗೊಂಡು ವ್ಯಕ್ತಿಯವರೆಗೂ ಧನ್ಯತೆಯನ್ನು ಅರ್ಪಿಸಿಕೊಳ್ಳುತ್ತಾ ಹೋಗ್ಬೇಕು.
ಆವಾಗ ನಮ್ಮಲ್ಲಿ ಕರುಣೆ ಅನ್ನೋದು ಜಾಸ್ತಿ ಆಗತ್ತೆ. ಯಾವಾಗ ಸಮಸ್ತ ವಿಶ್ವದ ಕಡೆ ನಮ್ಮಲ್ಲಿ ಕರುಣೆ ಇರುತ್ತೋ ಆವಾಗ ನಾವು ಭಗವಂತನ ಮೊದಲನೇ ಮೆಟ್ಟಲು, ಮೊದಲನೇ ದ್ವಾರದಲ್ಲಿ ಪ್ರವೇಶವಾಗುವುದಕ್ಕೆ ಅರ್ಹತೆಯನ್ನು ಹೊಂದಿರ್ತೀರಾ ಅಂತ ಓಶೋ ಅವರು ಹೇಳ್ತಾರೆ.